ಜನತಾ ಪ್ರೌಢಶಾಲೆ ಪತ್ಮಿಟ್ಟೆ, ನೆಹರು ಗರಡಿ ಪ್ರೌಢಶಾಲೆ ಬೈಕೂರು, ಮೊರಾರ್ಜಿ ಗಟ್ಟು.
ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ. ನಾಟ್ಯ ಅನ್ನೋದು ನಾದಾಂತರಂಗ ತಾನೆ, ನಾದ ಅನ್ನೋದು ಭಾವಾಂತರಂಗನೇ. ಶಿಲೆಯಿಂದ ತಾನೇ ಕಲೆಗೆ ಮತಿ, ಕಲೆಯಿಂದ.
ಗಾಳಿ ಜಾಸ್ತಿ ಇದೆ, ಯಶಸ್ವಿ ಆಗಲಿ ಅಂತ ಉದ್ಘಾಟನೆ ಮಾಡಿಕೊಟ್ಟಂತಹ ನಮ್ಮ ಕ್ಷೇತ್ರ ಅಶ್ವಿನಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ನಮ್ಮ ನೆಚ್ಚಿನ ಸಮನ್ವಯಾಧಿಕಾರಿಗಳು ಸೋಮೇಶ್ ಸರ್ ಅವ್ರಿಗೂ, ಗಂಗರಾಮಯ್ಯ ಸರ್ ಅವ್ರಿಗೂ, ಹಾಗೆ ಶಮೀಶೇರಿ ಮೇಡಮ್ ಅವ್ರಿಗೂ ಕೂಡ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. Thank you.
ಹೇಗೆ ತೊಡಗಿಸ್ಕೊಳ್ತಾ ಇದ್ದೀವಿ, ವಿದ್ಯಾರ್ಥಿಗಳಾಗಿ ನಮ್ಮ ಜೀವನವನ್ನು ರೂಪಿಸ್ಕೊಳ್ಳಿಕ್ಕೆ ಯಾವ ಮಟ್ಟದಲ್ಲಿ ಇದ್ದೇವೆ ಅನ್ನೋದನ್ನ ನಮಗೆ ತೋರಿಸ್ಕೊಡ್ತೇವೆ. ಒಂದು ಕಡೆ ತಂದೆ ತಾಯಿಗಳು ನಮ್ಮ ಮಕ್ಕಳು ಚೆನ್ನಾಗಿ ಓದ್ಲಿ, ವಿದ್ಯಾವಂತರಾಗ್ಲಿ, ಭವಿಷ್ಯದಲ್ಲಿ ಒಂದು ಉಜ್ವಲವಾದ ಜೀವನವನ್ನು ಕಟ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಶಾಲೆಗಳಿಗೆ ಕಳಿಸ್ತಾ ಇದ್ದಾರೆ. ತಂದೆ ತಾಯಿಗಳ ಕನಸು ಒಂದಾದರೆ ವಿದ್ಯಾರ್ಥಿಗಳು ಮನಸ್ಸು ಒಂತಾರೆ. ಯಾಕೆಂದ್ರೆ ನಮ್ಮ ಜೀವನದ ಗುರಿಯನ್ನು ನಾವು ಇನ್ನೂ ಇಟ್ಕೊಂಡಿಲ್ಲ. ನಮ್ಮ ತಂದೆ ತಾಯಿಗಳ ಕನಸೇನಿದೆ ಅದನ್ನ ಈಡೇರಿಸಬೇಕು, ಭವಿಷ್ಯವನ್ನ ನಾವು ಉಜ್ವಲವಾಗಿ ಇಟ್ಕೊಳ್ಬೇಕು ಅನ್ನೋ ಮನಸ್ಸನ್ನ ನೀವು ಮಾಡಿದ್ರೆ ನಾನು ಒಂದು ಗುರಿಯನ್ನ ಇಟ್ಕೊಳ್ಬೇಕು, ನಮ್ಮ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತಕ್ಕಂಥದ್ದು. ಯಾಕೆಂದ್ರೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮಕ್ಕಳು ನಾವು ರೈತಾಪಿ ಮಕ್ಕಳು, ಗ್ರಾಮೀಣ ಭಾಗದ ಮಕ್ಕಳೇ.
ಆದರೆ ಬೆಳೀತಾ ಬೆಳೀತಾ ಮೇಲಕ್ಕೆ ಹಂತಕ್ಕೆ ಹೋದಂತೆ ನಮ್ಮ ಮಾನಸಿಕ ಸ್ಥಿತಿಗತಿಗಳು ಬೇರೆ ಆಗ್ತವೆ. ಉದ್ದೇಶ ಒಂದೇ, ನಾನು ವಿದ್ಯಾರ್ಥಿಯಾಗಿ ಶಿಕ್ಷಣವನ್ನು ಪಡಿಬೇಕು ಅಂತಕ್ಕಂಥದ್ದು. ಈ ಕಳೆದ ಸಾಲಿನಲ್ಲಿ SLC ಪರೀಕ್ಷೆಯ ಫಲಿತಾಂಶವನ್ನು ನೀವೆಲ್ಲ ಗಮನಿಸ್ಕೊಂಡಿದ್ದೀವಿ. ಕಾರಣ ಏನು? ನಮ್ಮ ವಿದ್ಯಾಭ್ಯಾಸದಲ್ಲಿ ಸಂಪೂರ್ಣವಾಗಿ ನಾವು ತೊಡಗಿಸ್ಕೊಳ್ಳದೆ ಇರೋದಕ್ಕೆ ಕುಸಿತಕ್ಕೆ ಕಾರಣ ಅಂತಕ್ಕಂಥದ್ದನ್ನು ನಾವು ಗಮನಿಸ್ಬೋದು. ಅಲ್ಲಿ CCTV ಎಲ್ಲ ಕಾರಣ, ಅಥವಾ ವೆಬ್ಕಾಸ್ಟಿಂಗ್ ಎಲ್ಲ ಕಾರಣ. ವಿದ್ಯಾರ್ಥಿಗಳಾಗಿ ನಾವು ಶ್ರಮವನ್ನು ವಹಿಸದೇ ಇರ್ತಕ್ಕಂಥದ್ದು, ನಿರಂತರವಾಗಿ ಅಭ್ಯಾಸ ಮಾಡದೇ ಇರ್ತಕ್ಕಂಥದ್ದು. ಈಗಾಗಲೇ ಜೂನ್ ತಿಂಗಳಲ್ಲಿ ಎರಡೆರಡು ಪಾಠಗಳಾಗಿದ್ದಾವೆ. ನೋಡೋಣ ಹೇಳಿ, ನನಗೆ 5 times each lesson each subject ಅಲ್ಲಿ ಓದಿದ್ದೀನಿ ಕೈ ಎತ್ತಿ ನೋಡೋಣ. ಜೂನಲ್ಲಿ ಆಗಿರ್ತಕ್ಕಂಥ ಪಾಠಗಳನ್ನ 6 ಸಬ್ಜೆಕ್ಟ್ ಅಲ್ಲಿ ಎರಡೆರಡು ಪಾಠಗಳು ಆಗಿದ್ದಾವೆ ಅನ್ನೋದು ನನಗೆ ಗೊತ್ತು. ಆ 6ಂದಾಗ 12 ಪಾಠಗಳು ಆಗ್ತವೆ, 12 ಯೂನಿಟ್ಸ್. 12 ಯೂನಿಟ್ಸ್ ಅನ್ನು ಕೂಡ ನಾನು 5 ಟೈಮ್ಸ್ ಓದಿದ್ದೀನಿ ಅನ್ನೋ ಕೈ ಎತ್ತಿ. ಯಾರೂ ಇಲ್ಲ. ಕಾರಣ ಏನು? ನಿರಂತರ ಅಭ್ಯಾಸ ನಮಗಿಲ್ಲ. ಏನಾದ್ರು ಟೀಚರ್ಸ್ ಪಾಠ ಏನಾದ್ರು ಟೆಸ್ಟ್ ಕೊಡ್ತೀನಿ ಅಂದಾಗ ಅಷ್ಟೇ ನಾವು ಹಿಂದಕ್ಕೆ ಹೋಗಿ ಆ ಪಾಠಗಳನ್ನ ಓದ್ತಕ್ಕಂಥದ್ದು, ಇಲ್ಲ ಎಕ್ಸಾಮ್ ಮಾಡ್ತೀನಿ ಅಂದಾಗ ಮಾತ್ರ ಅದನ್ನ ಓದ್ತಕ್ಕಂಥದ್ದು. ಹೀಗಾದಾಗ ನಾವು ಭವಿಷ್ಯದಲ್ಲಿ ಎಕ್ಸಾಮ್ ಅಲ್ಲಿ ಪೂರ್ಣವಾದಂಥ ಪ್ರಗತಿಯನ್ನ ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ. ಮಕ್ಕಳೇ, ಇವತ್ತು ಮಾಧ್ಯಮಗಳು, ದಿನಪತ್ರಿಕೆಗಳು ಅಥವಾ ನಮ್ಮ ಅಕ್ಕಪಕ್ಕ ಇರ್ತಕ್ಕಂಥ ನನ್ನ ಸಹೋದರ ಸಂಬಂಧಿಗಳು ತಮಗೆ ಒಳ್ಳೆ ಮಾರ್ಗದರ್ಶನ ಕೊಡೋರು ಇದ್ದಾರೆ, ತಮ್ಮನ್ನ ದಾರಿ ತಪ್ಪಿಸುವಂಥವ್ರು ಇದ್ದಾರೆ. ಅದರಲ್ಲಿ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ನಮ್ಮ ಕರ್ತವ್ಯ ಏನು? ನಮ್ಮ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಒಳ್ಳೆಯ ಅಂಶಗಳನ್ನ ಆಯ್ಕೆ ಮಾಡ್ಕೊಳ್ಬೇಕು. ನನ್ನ ಜೀವನವನ್ನ ಉತ್ತಮವಾಗಿ ಇಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ನಿಮ್ಮ ಭವಿಷ್ಯದ ಬಗ್ಗೆ, ತಮ್ಮ ತಂದೆ ತಾಯಿಗಳ ನಲಿವು ಕಷ್ಟಗಳ ಬಗ್ಗೆ ಆಲೋಚನೆಯನ್ನು ಮಾಡಿದ್ದೇ ಆದ್ರೆ ನೀವು ಇವತ್ತಿಂದ ಕೂತ್ಕೊಂಡು ಬರ್ತಕ್ಕಂಥ ಮಾರ್ಚ್ 25 ಎಕ್ಸಾಮ್ ಏನಿದೆ ಅದಕ್ಕೆ ಸಂಪೂರ್ಣವಾಗಿ ತೊಡಗಿಸ್ಕೊಳ್ತೀವಿ. ಅದರಿಂದ ನಿಮ್ಮ ಶಾಲಾ ವಾತಾವರಣದಲ್ಲಿ ಬೇಡವಾದ ವಿಚಾರಗಳು ಏನೇ ನಡೆದರೂ ಕೂಡ ಅದನ್ನ ಎದುರಿಸಿ ನಿಲ್ತಕ್ಕಂಥ ಮನಸ್ಸು ನೀವು ಮಾಡಬೇಕು. ಅದು ನನ್ನ ಜೀವನಕ್ಕೆ ಒಳ್ಳೇದಾಗುತ್ತೆ ಅನ್ನೋದು ತಗೊಳ್ಳಿ, ಇದರಿಂದ ಕೆಟ್ಟದ್ದಾಗುತ್ತೆ ಅನ್ನೋದಾದ್ರೆ ಬಿಡಿ. ಇವತ್ತು ನಾವು ದೊಡ್ಡವರಾಗ್ತಾ ಏನ್ ಮಾಡ್ತಾ ಇದ್ದೀವಿ? ಇಲ್ಲದ ಆಸೆಗಳಿಗೆ ಬಲಿಯಾಗ್ತಾ ಇದ್ದೇವೆ, ನಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ತಾ ಇದ್ದೇವೆ, ಭವಿಷ್ಯ ಜೀವನವನ್ನ ನಾವು ಆಲೋಚನೆ ಮಾಡ್ತಾ ಇಲ್ಲ. ಇವತ್ತು ಸುಮಾರು ಇದು ವೈದ್ಯಕೀಯ ಮಾಹಿತಿಯಂತೆ ಶಾಲಾ ಕಾಲೇಜುಗಳಲ್ಲಿ ಅಪ್ರಾಪ್ತ ವಯಸ್ಕರ ಮಕ್ಕಳೇ ಗರ್ಭಿಣಿ ಆಗ್ತಕ್ಕಂಥದ್ದು ನಾವು ಕಾಣ್ತೇವೆ. ಯಾಕೆ ಇದೆಲ್ಲ? ಇವತ್ತು ನಾವು ನಿಮ್ಮನ್ನ ಶಾಲೆಗಳಲ್ಲಿ ಇವೆಲ್ಲವನ್ನ ಏನು ಒಳ್ಳೆ ಅಭ್ಯಾಸಗಳನ್ನ ತೋರಿಸ್ಕೊಳ್ಬೇಕು. ಈಗ ದುಶ್ಚಟಗಳಿಗೆ ಮಾರು ಹೋಗ್ತಕ್ಕಂಥದ್ದು, ಪ್ರೀತಿಗೆ ಬಲಿಯಾಗಿ ನಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ತಕ್ಕಂಥದ್ದು, ಇದರ ಪರಿಣಾಮವನ್ನು ನಾವಿನ್ನೂ ಅರ್ಥಕೊಳ್ಬೇಕಾಗಿದೆ. ಆದ್ರಿಂದ ತಂದೆ ತಾಯಿಗಳಿಗೆ ನೀವು ಮಾಡ್ತಕ್ಕಂಥ ತಪ್ಪು ಕೆಲಸಗಳು ಸಮಾಜದಲ್ಲಿ ನಮ್ಮ ತಂದೆ ತಾಯಿಗಳು ತಲೆ ತಗ್ಗಿಸುವಂತೆ ಮಾಡ್ತದೆ. ಆದ್ರಿಂದ ತಾವು ನಮ್ಮ ತಂದೆ ತಾಯಿಗಳಿಗೆ ಒಬ್ಬರು ಮಗಳು ಒಬ್ಬ ಮಗ ಇರ್ತೀವಿ. ಅವ್ರ ಕನಸು ಒಂದೇ, ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಒಳ್ಳೆ ಕೆಲಸಕ್ಕೆ ಹೋಗ್ಬೇಕು, ಅವ್ರ ಜೀವನ ಚೆನ್ನಾಗಿರ್ಬೇಕು ಅಂತಕ್ಕಂಥದ್ದು. ಅದಕ್ಕೆ ಪೂರಕವಾಗಿ ನೀವು ಮನಸ್ಸನ್ನು ಮಾಡಬೇಕು. ಜೀವನ ಇದೆ, ಒಳ್ಳೆ ಭವಿಷ್ಯವನ್ನು ಕಂಡುಕೊಂಡಾಗ ಉತ್ತಮವಾದಂಥ ಜೀವನವನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಆಸೆಗಳಿಗೆ ಬಲಿಯಾಗಿ ನಾವೇನಾದ್ರೂ ನಮ್ಮ ಜೀವನವನ್ನು ಎಡವಟ್ಟು ಮಾಡಿಕೊಂಡ್ರೆ ಭವಿಷ್ಯದಲ್ಲಿ ಪಶ್ಚಾತ್ತಾಪ ಪಡ್ತಕ್ಕಂಥವ್ರು ನಾವು. ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ತಂದೆ ತಾಯಿಗಳು ಪಶ್ಚಾತ್ತಾಪ ಪಡ್ತಾರೆ. ಆದ್ದರಿಂದ ಇದೆಲ್ಲವನ್ನ ಗಮನ ಇಟ್ಕೊಳ್ಳಿ. ಮುಂದಿನ ಭವಿಷ್ಯ ಚೆನ್ನಾಗಿರ್ಬೇಕು ಅನ್ನೋದಾದ್ರೆ ಫ್ರೆಂಡ್ ಸರ್ಕಲ್ ಫ್ರೆಂಡ್ ಆಗಿರ್ಬೇಕು, ಒಳ್ಳೆತನವನ್ನು ಒಳ್ಳೆ ಅಂಶಗಳನ್ನು ಸ್ವೀಕರಿಸಬೇಕು. ಆದರೆ ಅದಕ್ಕೆ ಮೋಹಿತರಾಗಿ ಬೇರೆ ದಾರಿಗೂ ಅಡ್ಡದಾರಿ ಇರ್ತಕ್ಕಂಥ ಕೆಲಸಗಳನ್ನು ತಾವು ಮಾಡಕ್ಕೆ ಹೋಗಬೇಡಿ. ಶಿಕ್ಷಣ ಇಲಾಖೆ ಒಂದು ಗುರುತರವಾದಂತಹ ಜವಾಬ್ದಾರಿಯನ್ನು ಹೊತ್ಕೊಂಡಿದೆ. ಅದರ ಜೊತೆಗೆ ನಿಮ್ಮ ಭವಿಷ್ಯ ಏನಿದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಅದ್ರ ಜೊತೆಗೆ ಕೈ ಜೋಡಿಸಿದರೆ ಉತ್ತಮವಾದಂಥ ಶಿಕ್ಷಣವನ್ನು ನೀವು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಮೇಡಮ್ ಅವರು ಮತ್ತು ಅವರ ಸಿಬ್ಬಂದಿ ನಮಗೆ ಬಂದು ನಿಮ್ಮೆಲ್ಲರನ್ನ ಒಂದು ದಿವಸ ಈ ಕಾಲಹರಣ ಮಾಡ್ಲಿಕ್ಕೆ ಅಲ್ಲ ಕರೆಸಿರೋದು. ಭವಿಷ್ಯದಲ್ಲಿ ನಮ್ಮ ಮಕ್ಕಳು ಇಷ್ಟು ಜನ ನೀವು ಒಳ್ಳೇದಾಗಿಲ್ಲ ಹೋದ್ರೆ ಎಷ್ಟೋ ನಮಗೆ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ಇದರ ಪ್ರಯೋಜನವನ್ನು ತಾವು ಪಡ್ಕೊಳ್ತೀರಿ. ಭವಿಷ್ಯದಲ್ಲಿ ಶಾಲೆಗಳಿಗೆ ಬಂದಾಗ ಅಂದರೆ ಪ್ರತಿನಿತ್ಯ ಹಿಂದೆ ಆಗಿರ್ತಕ್ಕಂಥ ಪಾಠಗಳನ್ನು ಸತತವಾಗಿ ನಿರಂತರವಾಗಿ ಅಭ್ಯಾಸ ಮಾಡ್ತಕ್ಕಂಥ ಆಲೋಚನೆಯನ್ನು ಇಟ್ಕೊಂಡು ತಾವು ಕೆಲಸ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಇಲ್ಲಿ ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you.
ಹೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿರ್ತಕ್ಕಂಥ ಶ್ರೀಯುತ KR Gangaramaiah sir ಅವರೇ, ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾರ್ಗದರ್ಶನ ಮಾಡಲು ಬಂದಿರತಕ್ಕಂಥ ಶ್ರೀಮತಿ ಶಮಿಶ್ರೀ ಮೇಡಮ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯ ಸನ್ಮಿತ್ರರೇ, ಬಹಳ ಮುಖ್ಯವಾಗಿ ಈ ಒಂದು ವೇದಿಕೆಯ ಕಾರ್ಯಕ್ರಮವನ್ನು ಸದುಪಯೋಗ ಪಡಿಸಲಿಕ್ಕೆ ಬಂದಿರತಕ್ಕಂಥ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ 10ನೇ ತರಗತಿ ಮತ್ತು 9ನೇ ತರಗತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ. ಸೊ ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ. ಸೊ ನಮ್ಮ ಛಲ ಅಂತಕ್ಕಂಥದ್ದು ಹೊಲದ ಹುಲ್ಲಿನ ಬೆಂಕಿ ಆಗಬಾರ್ದು, ಸದಾ ಉರಿತಕ್ಕಂಥ ಕೆಂಡ ಆಗಿರಬೇಕು ಅಂತ. ಬಹುಶಃ ಕೆಂಡ ಅಂತಕ್ಕಂಥದ್ದು ಬೂದಿ ಮುಚ್ಚಿರುತ್ತೆ, ಒಳಗಡೆ ಅದರ ಕಾವು ಮಾತ್ರ ಸದಾ ಎಚ್ಚರಿಕೆಯಿಂದ ಇರುತ್ತೆ. ಸೊ ಆ ನಿಟ್ಟಲ್ಲಿ ವಿದ್ಯಾರ್ಥಿ ದಶೆಯಿಂದಲೂ ನೀವು ನಿಮ್ಮ ಗುರಿಯನ್ನು ಕೆಂಡದ ರೂಪದಲ್ಲಿ ಇಟ್ಕೊಂಡ್ರೆ ಖಂಡಿತ ನಿಮ್ಮ ಜೀವನವನ್ನು ಬಹಳ ಯಶಸ್ವಿಯಾಗಿ ನಡೆಸ್ತೀರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ತಾ, ಸೊ ಮತ್ತೊಂದು ಹವ್ಯಾಸಗಳು ಎರಡು ಥರ, ಒಂದು ಕೆಟ್ಟ ಹವ್ಯಾಸಗಳು, ಮತ್ತೊಂದು ಒಳ್ಳೆಯ ಹವ್ಯಾಸಗಳು. ಬಹುಶಃ ಕೆಟ್ಟ ಹವ್ಯಾಸಗಳನ್ನು ಬಹಳ ಸುಲಭವಾಗಿ ಕಲಿಬೋದು, ಆದರೆ ಜೀವನ ನಡೆಸಲಿಕ್ಕೆ ತುಂಬ ತುಂಬಾ ಕಷ್ಟ. ಒಳ್ಳೆಯ ಹವ್ಯಾಸಗಳು ಕಲೀಲಿಕ್ಕೆ ತುಂಬ ಕಷ್ಟ, ಆದರೆ ಜೀವನ ನಡೆಸಲಿಕ್ಕೆ ತುಂಬ ಸುಲಭ. ಸೊ ಈ ನಿಟ್ಟಲ್ಲಿ ಈ ಎರಡು ಅಂಶಗಳನ್ನು ನೀವೆಲ್ಲರೂ ಸದಾ ಮನಸ್ಸಲ್ಲಿ ಇಟ್ಕೊಂಡು ಜಾಗರೂಕರಾಗ್ತೀರಿ ಅಂತಕ್ಕಂಥ ಮಾತನ್ನು ಹೇಳಿ ಕೆಲವೇ ಮಾತುಗಳನ್ನು ಅವಕಾಶ ಮಾಡಿಕೊಡ್ತಕ್ಕಂಥ ಈ ವೇದಿಕೆಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.